ಜಾತಿ ಗಣತಿ ವಿಚಾರದಲ್ಲಿ ಬ್ರಾಹ್ಮಣರಲ್ಲಿ ಸುಮಾರು 60 ಉಪಪಂಗಡಗಳನ್ನು ನಮೂದಿಸಲಾಗಿದೆ. ಅದರಲ್ಲಿ Muslim ಬ್ರಾಹ್ಮಣ ಮತ್ತು Christian ಬ್ರಾಹ್ಮಣ ಅಂತ ಸೇರಿಸಿ ವಿಭಜಿಸುವ ಹುನ್ನಾರ ನಡೆದಿದೆ ಅಂತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಆರೋಪ ಮಾಡಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬ್ರಾಹ್ಮಣ ಸಂಘದ ಜಿಲ್ಲಾಧ್ಯಕ್ಷ ರಘುರಾಮ್ ಅವರು, ಹೆಚ್ಚುವರಿ ಜಾತಿಗಳನ್ನ ಏನು ಸೇರಿಸಿದ್ದಾರೆ, ಹೊಸ ಹೊಸ ಜಾತಿ ಹುಟ್ಟಾಕೋದು ಸರಿಯಲ್ಲ, ರಾಜ್ಯ ಸರ್ಕಾರ ಕಡಿವಾಣ ಹಾಕಲಿ ಅಂತ ಆಗ್ರಹಿಸಿದರು.
2017ರ ಈ ಜಾತಿ ಗಣತಿನಲ್ಲಿ 1400 ಜಾತಿಗಳನ್ನು ಇತ್ತು. ಈ ಮಧುಸೂದನ್ ನಾಯಕ್ ಅವರಿಗೆ ಕೊಟ್ಟಿರ್ತಕ್ಕಂಥ ಪಟ್ಟಿ ಪ್ರಕಾರ 1574 ಜಾತಿಗಳನ್ನು ಅವರು ಐಡೆಂಟಿಫೈ ಮಾಡಿದ್ದಾರೆ. ಕಳೆದ 8 ವರ್ಷಗಳಲ್ಲಿ 150ಕ್ಕೂ ಹೆಚ್ಚು ಜಾತಿಗಳನ್ನು ಹುಟ್ಟು ಹಾಕಿದಂಥ ಖ್ಯಾತಿ ನಮ್ಮ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳಿಗೆ ಸಲ್ಲತ್ತೆ. ದಯವಿಟ್ಟು ಮುಖ್ಯಮಂತ್ರಿಗಳು ಈ ವಿಷಯದಲ್ಲಿ ಗಂಭೀರವಾಗಿ ಚಿಂತನೆ ಮಾಡಿ. ಹೆಚ್ಚುವರಿ ಜಾತಿಗಳನ್ನು ಏನು ಸೇರಿಸಿದ್ದಾರೆ, ಇದು ಬರೀ ಬ್ರಾಹ್ಮಣರಿಗೆ ಅಂತಲ್ಲ, ಎಲ್ಲ ಜಾತಿಗಳಿಗೂ ಕೂಡ ಆಯಾ ಜಾತಿಗಳ ಜೊತೆಗೆ Christian ಮತ್ತು Muslim ಎರಡನ್ನೂ ಸೇರಿಸಿದ್ದಾರೆ. ಹೊಸ ಹೊಸ ಉಪಜಾತಿಗಳನ್ನು ಹುಟ್ಟಾಕಿದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ, ನಮ್ಮಲ್ಲಿ ವೈಷ್ಣವ ಸಂಪ್ರದಾಯ, ಮಾಧ್ವ ಸಂಪ್ರದಾಯನ ಪಾಲನೆ ಮಾಡ್ತಕ್ಕಂಥ ಉಪಪಂಗಡಗಳಲ್ಲಿ ಮಠಗಳನ್ನು ಸೇರಿಸಿ ಆ ರೀತಿಯಲ್ಲಿ ನಮ್ಮ ಬ್ರಾಹ್ಮಣರನ್ನು ಒಡೆಯುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಜಾತ್ಯತೀತ ನಿಲುವಿನ ಸಿದ್ದರಾಮಯ್ಯನವರು ಈ ರೀತಿ ಹೊಸ ಹೊಸ ಜಾತಿಗಳನ್ನು ಹುಟ್ಟಾಕಿ ಆ ಒಂದು ಕೆಟ್ಟ ಸಂಪ್ರದಾಯವನ್ನು ಬೆಳೆಸಬಾರ್ದು. ಅವ್ರಿಗೆ 60 ಕ್ವಶನೇರ್ಗಳನ್ನು ಕೊಟ್ಟಿದ್ದಾರೆ. 60 ಕ್ವಶನೇರ್ ತುಂಬ ಚೆನ್ನಾಗಿದೆ. ಅದನ್ನು ಮನೆ ಬಾಗಿಲಿಗೆ ಬಂದಂಥ ಸರ್ಕಾರಿ ಅಧಿಕಾರಿಗಳು ಸರಿಯಾದಂಥ ರೀತಿಯಲ್ಲಿ ವಿವರಗಳನ್ನು ತಗೊಂಡು ಆ ವಿವರಗಳ ಮುಖಾಂತರ ಸಮಾಜವನ್ನು ಉದ್ಧಾರ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ಜಾತಿಗಳಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಅಲ್ಪ ಆದಾಯದ ವ್ಯಕ್ತಿಗಳಿಗೆ ಅವರ ಜೀವನ ಮಟ್ಟವನ್ನು ಉತ್ತಮಗೊಳಿಸೋದಕ್ಕೆ ಸರ್ಕಾರ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು. ಇಡೀ ಸಮಾಜ ಯಾವುದೇ ಕಾರಣಕ್ಕೂ ಕೂಡ ಉಪಜಾತಿಗಳನ್ನು ಹೇಳದೆ ಕೇವಲ ಬ್ರಾಹ್ಮಣ ಅಂತೇಳಿ, ಬ್ರಾಹ್ಮಣರ ಸಂಖ್ಯೆ ಏನು 40-42 ಲಕ್ಷ ಇದೆ, ಅದನ್ನು ನಾವು ಸಾಧಿಸೋದಕ್ಕೆ, ಅದು ಗುರಿ ಮುಟ್ಟೋದಕ್ಕೆ ಸರ್ಕಾರಕ್ಕೆ ನಾವು ತೋರಿಸ್ಕೊಡ್ಬೇಕು ಅನ್ನೋದಾದರೆ ನಮ್ಮ ಯಾವುದೇ ಉಪಪಂಗಡಗಳ ಹೆಸರನ್ನು ಹೇಳಬಾರ್ದು. ಕೇವಲ ಬ್ರಾಹ್ಮಣ ಅಂತ ಹೇಳಿ ಈ ಒಂದು ಸರ್ವೆನಲ್ಲಿ ಅಷ್ಟೂ ಜನ ವಿಪ್ರರು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು, ನಮ್ಮ ಶಕ್ತಿಯನ್ನು ತೋರಿಸಬೇಕು ಅಂಥೇಳಿ ನಾನು ನಮ್ಮ ವಿಪ್ರ ಸಮಾಜದ ಬಂಧುಗಳಲ್ಲಿ ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ತಮ್ಮ ಮನೆಗೆ ಸರ್ಕಾರಿ ಅಧಿಕಾರಿಗಳು ಬಂದಾಗ ಯಾವುದೇ ರೀತಿಯಾದಂಥ ಉತ್ತರಗಳನ್ನು ಕೊಡದೆ ನೀವು ಮುಚ್ಚಿಟ್ಟುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸರ್ಕಾರ ಒಂದು ಒಳ್ಳೆಯ ಕೆಲಸ ಮಾಡ್ತಾಯಿದೆ. ಸಮಾಜ ಯಾವತ್ತೂ ಕೂಡ ನಾವು ಯಾವುದೇ ರೀತಿಯಾದಂಥ ರಿಸರ್ವೇಷನ್ನ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಬದುಕೋದಕ್ಕೆ ಸರಿಯಾದಂಥ ಅವಕಾಶ ಮಾತ್ರ. ಹಾಗಾಗಿ ಯಾರೂ ಕೂಡ ಈ ವಿಷಯಗಳಲ್ಲಿ ಹಿಂಜರಿಕೆ ಮಾಡ್ಕೊಳ್ಳೋದು ಬೇಡ. ನಾವು ಬ್ರಾಹ್ಮಣರು ಅಂತೇಳಿ ಧೈರ್ಯವಾಗಿ ಹೇಳೋಣ. ಬ್ರಾಹ್ಮಣರು ಎಷ್ಟಿದ್ದಾರೆ ಇಡೀ ಕರ್ನಾಟಕದಲ್ಲಿ ಅಂಥೇಳಿ ಮುಖ್ಯಮಂತ್ರಿಗಳಿಗೆ ಗೊತ್ತಾಗೋ ರೀತಿಯಲ್ಲಿ ಈ ಸರ್ವೆನಲ್ಲಿ ನಾವು ಪಾಲ್ಗೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಅಂತ ಅವಕಾಶ ಮಾತ್ರ.